ಬೆಂಗಳೂರಿನ ಗಾಂಧಿನಗರದ ಆಸುಪಾಸು ಅಂದ್ರೆ ಅದು ಸಿನಿಮಾಗಳ ಸ್ವರ್ಗ. ಅಲ್ಲಿನ ಒಂದು ಬಡಾವಣೆಯಲ್ಲಿ ಕೆಂಚ ಎಂಬ ಗಟ್ಟಿಗ ಇದ್ದ. ಕೆಂಚ ಅಂದ್ರೆ ಸುಮ್ನಲ್ಲ, ಎದೆಯ ಮೇಲೆ ಡಿ ಬಾಸ್ ಟ್ಯಾಟೂ, ಬೈಕ್ ಹಿಂದೆ ಚಾಲೆಂಜಿಂಗ್ ಸ್ಟಾರ್ ಸ್ಟಿಕ್ಕರ್ ಮತ್ತು ಮಾತಿನಲ್ಲಿ ದಾಸನ ದರ್ಬಾರ. ಅವನಿಗೆ ದರ್ಶನ್ ಎಂದರೆ ಪ್ರಾಣ. ನಮ್ ಬಾಸ್ ಕಾಲಿಟ್ರೆ ಬಾಕ್ಸ್ ಆಫೀಸ್ ಚಿಂದಿ ಎಂದು ಅಬ್ಬರಿಸುವ ಅಪ್ಪಟ ಅಭಿಮಾನಿಯವನು. ಅದೇ ಊರಿನ ಇನ್ನೊಂದು ಮೂಲೆಯಲ್ಲಿ ದೀಪಾ ಎಂಬ ಸುಂದರಿ ಇದ್ದಳು. ಅವಳು ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ಅಪ್ಪಟ ಅಭಿಮಾನಿ. ಸುದೀಪ್ ಅವರ ಸ್ಟೈಲ್, ಅವರ ಆಟಿಟ್ಯೂಡ್ ಮತ್ತು ಬಿಗ್ ಬಾಸ್ ನಿರೂಪಣೆಗೆ ಮರುಳಾಗಿದ್ದವಳು. ನಮ್ ಕಿಚ್ಚನ ಹೈಟು, ಆ ಪರ್ಸನಾಲಿಟಿ ಮುಂದೆ ಯಾರೂ ನಿಲ್ಲೋಕಾಗಲ್ಲ ಎಂದು ವಾದ ಮಾಡುವ ಗಟ್ಟಿಗಿತ್ತಿ ಅವಳು. ಕೆಂಚ ಮತ್ತು ದೀಪಾ ಇಬ್ಬರೂ ಬೆಂಕಿ ಮತ್ತು ಬಿರುಗಾಳಿಯಂತೆ. ಇವರಿಬ್ಬರಿಗೂ ಪರಸ್ಪರ ಪರಿಚಯವಿರಲಿಲ್ಲ. ಆದರೆ ವಿಧಿ ಇವರಿಬ್ಬರನ್ನು ಒಂದು ಮಾಡಲು ಅಣ್ಣಾವರ ಮೊರೆ ಹೋಗಿತ್ತು. ಅದೊಂದು ಭಾನುವಾರ. ಕನ್ನಡ ಚಿತ್ರರಂಗದ ದೇವತಾ ಮನುಷ್ಯ ಡಾ. ರಾಜ್‌ಕುಮಾರ್ ಅವರ ಸಾರ್ವಕಾಲಿಕ ಶ್ರೇಷ್ಠ ಚಿತ್ರ ಬಂಗಾರದ ಮನುಷ್ಯ ನರ್ತಕಿ ಥಿಯೇಟರ್ನಲ್ಲಿ ಮರುಬಿಡುಗಡೆಯಾಗಿತ್ತು. ಎಷ್ಟೇ ಹೊಸ ಹೀರೋಗಳು ಬಂದರೂ ರಾಜ್‌ಕುಮಾರ್ ಎಂಬ ಶಕ್ತಿಯ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಕೆಂಚ ತನ್ನ ದರ್ಶನ್ ಅಭಿಮಾನಿ ಸಂಘದ ಟೀ ಶರ್ಟ್ ಹಾಕಿ ಥಿಯೇಟರಿಗೆ ಬಂದಿದ್ದ. ದೀಪಾ ತನ್ನ ಫ್ರೆಂಡ್ಸ್ ಜೊತೆ ಸುದೀಪ್ ಅವರ ಫೋಟೋ ಇರುವ ಬ್ಯಾಗ್ ಹಿಡಿದು ಬಂದಿದ್ದಳು. ಹೌಸ್ಫುಲ್ ಆಗಿದ್ದ ಥಿಯೇಟರ್ನಲ್ಲಿ ಅಕಸ್ಮಾತಾಗಿ ಕೆಂಚದ ಪಕ್ಕದ ಸೀಟು ದೀಪಾಗೆ ಸಿಕ್ಕಿತು. ಪಿಕ್ಚರ್ ಶುರುವಾಗುವ ಮುನ್ನವೇ ಕಿರಿಕ್ ಶುರುವಾಯಿತು. ದೀಪಾ ತನ್ನ ಫೋನ್ನಲ್ಲಿ ಸುದೀಪ್ ಅವರ ರಿಂಗ್ಟೋನ್ ಜೋರಾಗಿ ಇಟ್ಟಿದ್ದಳು. ಕೆಂಚ ತಿರುಗಿ, "ರೀ ಮೇಡಂ, ಸ್ವಲ್ಪ ಸೌಂಡ್ ಕಮ್ಮಿ ಮಾಡಿ, ಇದು ಥಿಯೇಟ್ರು, ಇಲ್ ನಮ್ ಬಾಸ್ ಸಿನಿಮಾ ನಡೀತಿಲ್ಲ, ಇದು ಅಣ್ಣಾವರ್ ಸಿನಿಮಾ" ಎಂದನು ಕೊಂಚ ಏರು ಧ್ವನಿಯಲ್ಲೇ. ದೀಪಾ ಸುಮ್ನಿರುತ್ತಾಳಾ? "ಹಲೋ ಮಿಸ್ಟರ್, ನಮ್ ಬಾಸ್ ವಾಯ್ಸ್ ಕೇಳಿದ್ರೆ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ನಿಮ್ಮಂಥವರಿಗೆ ಅದೆಲ್ಲ ಅರ್ಥ ಆಗಲ್ಲ ಬಿಡಿ" ಎಂದು ತಿರುಗೇಟು ನೀಡಿದಳು. "ಓ, ಕಿಚ್ಚನ್ ಫ್ಯಾನಾ ನೀವು, ಅದಕ್ಕೆ ಇಷ್ಟ್ ಬಿಲ್ಡಪ್ಪು" ಎಂದು ಕೆಂಚ ವ್ಯಂಗ್ಯ ಮಾಡಿದ. "ಹೌದು, ನಾವು ಕ್ಲಾಸ್, ನಿಮ್ತರ ಸುಮ್ನೆ ಕೂಗಾಡಲ್ಲ" ಎಂದು ದೀಪಾ ಮುಖ ತಿರುಗಿಸಿದಳು. ಇಬ್ಬರ ನಡುವೆ ಶೀತಲ ಸಮರ ಏರ್ಪಟ್ಟಿತ್ತು. ಅಷ್ಟರಲ್ಲಿ ಪರದೆ ಸರಿಯಿತು. ಆಹಾ ಮೈಸೂರು ಮಲ್ಲಿಗೆ ಹಾಡು ಶುರುವಾಯಿತು. ತೆರೆಯ ಮೇಲೆ ಡಾ. ರಾಜ್‌ಕುಮಾರ್ ಅವರ ನಗು ಕಂಡಾಗ ಇಬ್ಬರ ಮನಸ್ಸು ಕರಗಿತು. ಕೆಂಚ ಶ್ಶ್ ಶಿಳ್ಳೆ ಹೊಡೆದ. ದೀಪಾ ಚಪ್ಪಾಳೆ ತಟ್ಟಿದಳು. ಆ ಕ್ಷಣದಲ್ಲಿ ಇಬ್ಬರೂ ತಮ್ಮ ಭಿನ್ನಾಭಿಪ್ರಾಯ ಮರೆತು ಕೇವಲ ಕನ್ನಡ ಸಿನಿಮಾದ ಪ್ರೇಮಿಗಳಾಗಿದ್ದರು. ಇಂಟರ್ವಲ್ ಸಮಯ. ಪಾಪ್ಕಾರ್ನ್ ತರಲು ಹೋದಾಗ ದೀಪಳ ಬ್ಯಾಗು ಕೆಳಗೆ ಬಿತ್ತು. ಕೆಂಚ ಅದನ್ನು ಎತ್ತಿಕೊಟ್ಟ. "Thanks" ಎಂದಳು ದೀಪಾ. "ಪರ್ವಾಗಿಲ್ಲ ಬಿಡಿ, ನಾವು ದಾಸನ ಫ್ಯಾನ್ಸು, ಹೆಣ್ಮಕ್ಳಿಗೆ ಗೌರವ ಕೊಡೋದ್ರಲ್ಲಿ ನಾವೇ ಫಸ್ಟು" ಎಂದ ಕೆಂಚ ನಗುತ್ತಾ.
ದೀಪಾ ನಗುತ್ತಲೇ, "ಹೌದಾ? ನಾವು ಕಿಚ್ಚನ ಫ್ಯಾನ್ಸು, ಫ್ರೆಂಡ್ಶಿಪ್ಗೆ ಪ್ರಾಣ ಬೇಕಾದ್ರೂ ಕೊಡ್ತೀವಿ" ಎಂದಳು. ಆ ನಗು ಅಲ್ಲಿಗೆ ನಿಲ್ಲಲಿಲ್ಲ. ಸಿನಿಮಾ ಮುಗಿದ ಮೇಲೆ ಇಬ್ಬರೂ ಅನಿವಾರ್ಯವಾಗಿ ಆಟೋ ಸ್ಟ್ಯಾಂಡ್ವರೆಗೂ ಒಟ್ಟಿಗೆ ನಡೆಯಬೇಕಾಯಿತು. ರಾಜೀವ್ ಅಂದರೆ ಡಾ. ರಾಜ್‌ಕುಮಾರ್ ಅವರ ತ್ಯಾಗದ ಬಗ್ಗೆ ಮಾತನಾಡುತ್ತಾ ಇಬ್ಬರ ಕಣ್ಣಂಚಿನಲ್ಲೂ ನೀರಿತ್ತು. "ಎಂಥ ಮನುಷ್ಯ ಅಲ್ವಾ ರಾಜ್‌ಕುಮಾರ್? ಇವತ್ತಿನ ಕಾಲದಲ್ಲಿ ಎಂಥ ಸಿನಿಮಾ ಬರೋಕೆ ಸಾಧ್ಯವೇ ಇಲ್ಲ" ಎಂದಳು ದೀಪಾ. "ನಿಜ ಮೇಡಂ, ಅದೇ ನಮ್ ಬಾಸ್ ಸಾರಥಿ ಸಿನಿಮಾ ನೋಡಿದ್ರಾ? ಅದ್ರಲ್ಲಿ ಅಣ್ಣಾವರ್ ತರಾನೇ ಫ್ಯಾಮಿಲಿ ಸೆಂಟಿಮೆಂಟ್ ಇದೆ" ಎಂದ ಕೆಂಚ ಮೆಲ್ಲಗೆ ತನ್ನ ಹೀರೋನ ಹೊಗಳಿದ. ದೀಪಾ ನಗುತ್ತಲೇ, "ಹೂಂ, ಚೆನ್ನಾಗಿದೆ. ಆದ್ರೆ ನಮ್ಮ ಕಿಚ್ಚನ ಮಾಣಿಕ್ಯ ನೋಡಿದ್ರೆ ಗೊತ್ತಾಗುತ್ತೆ ಅಪ್ಪ ಮಗನ ಬಾಂಧವ್ಯ ಅಂದ್ರೆ ಏನು ಅಂತ" ಎಂದಳು. ಈ ಬಾರಿ ಜಗಳವಿರಲಿಲ್ಲ, ಕೇವಲ ಆರೋಗ್ಯಕರ ಚರ್ಚೆಯಿತ್ತು. ಫೋನ್ ನಂಬರ್ ವಿನಿಮಯವಾಯಿತು. ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಎಂದು ಇಬ್ಬರು ಅಂದುಕೊಂಡರು. ದಿನಗಳು ಉರುಳಿದವು. ವಾಟ್ಸಾಪ್ ಸ್ಟೇಟಸ್ಗಳಲ್ಲಿ ಇವರ ಪ್ರೇಮ ನಿಧಾನವಾಗಿ ಚಿಗುರೊಡೆಯಿತು. ದೀಪಾ ಹಾಕುತ್ತಿದ್ದ ಸುದೀಪ್ ಅವರ ಡೈಲಾಗ್ಗಳಿಗೆ ಕೆಂಚ ಸೂಪರ್ ಎಂದು ಕಮೆಂಟ್ ಮಾಡುತ್ತಿದ್ದ. ಕೆಂಚ ಹಾಕುತ್ತಿದ್ದ ದರ್ಶನ್ ಅವರ ಬಿಲ್ಡಪ್ ವಿಡಿಯೋಗಳಿಗೆ ದೀಪಾ ಪರವಾಗಿಲ್ಲ, ಸ್ವಲ್ಪ ಸ್ಟೈಲ್ ಇದೆ ಎಂದು ರೇಗಿಸುತ್ತಿದ್ದಳು. ಒಮ್ಮೆ ಕೆಂಚನಿಗೆ ಹುಷಾರಿಲ್ಲದಿದ್ದಾಗ ದೀಪಾ ಫೋನ್ ಮಾಡಿ ವಿಚಾರಿಸಿದಳು. "ಏನಾಯ್ತು ಮೆಜೆಸ್ಟಿಕ್ ಹೀರೋಗ, ಸುಸ್ತಾಗ್ ಹೋಗಿದ್ಯಾ?" ಎಂದು ಕೇಳಿದಾಗ ಕೆಂಚನ ಮನಸ್ಸಿನಲ್ಲಿ ಪ್ರೀತಿಯ ಗಂಟೆ ಬಾರಿಸಿತು. "ಇಲ್ಲ ಕಣೆ ಹೆಬ್ಬುಲಿ ರಾಣಿ, ನೀನ್ ವಾಯ್ಸ್ ಕೇಳಿದ್ರೆ ಯಾವ ಜ್ವರನೂ ಓಡಿ ಹೋಗುತ್ತೆ" ಎಂದು ಫ್ಲರ್ಟ್ ಮಾಡಿದ. ದೀಪಾ ನಾಚಿಕೊಂಡಳು. ಅವಳಿಗೂ ಗೊತ್ತಿಲ್ಲದಂತೆ ಆ ರಫ್ ಅಂಡ್ ಟಫ್ ಹುಡುಗನ ಮುಗ್ಧ ಮನಸ್ಸಿಗೆ ಅವಳು ಸೋತಿದ್ದಳು. ಒಂದು ದಿನ ಲಾಲ್ಬಾಗ್ನಲ್ಲಿ ಇಬ್ಬರು ಭೇಟಿಯಾದರು. ಸಂಜೆ ಸುಂದರವಾಗಿತ್ತು. ತಂಗಾಳಿ ಬೀಸುತ್ತಿತ್ತು. ಕೆಂಚ ದೀಪಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ. "ದೀಪಾ, ನಂಗೆ ತುಂಬಾ ಇಂಗ್ಲಿಷ್ ಬರಲ್ಲ, ಸ್ಟೈಲ್ ಮಾಡಕ್ ಬರಲ್ಲ. ಆದ್ರೆ ಪ್ರೀತಿಸೋ ವಿಷ್ಯದಲ್ಲಿ ನಾನು ನಮ್ ಬಾಸ್ ದಾಸ ಸಿನಿಮಾದಲ್ಲಿ ಪ್ರೀತಿಸೋ ಥರ ಪ್ರೀತಿಸ್ತೀನಿ. ಜೀವ ಹೋದ್ರೂ ಬಿಟ್ಕೊಡಲ್ಲ" ಎಂದ. ದೀಪಾ ಮೌನವಾಗಿದ್ದಳು. ಅವಳ ಮೌನವನ್ನು ಮುರಿಯಲು ಕೆಂಚ ಮತ್ತೆ ಮಾತು ಮುಂದುವರಿಸಿದ. "ಹೋ, ನಮ್ ಬಾಸ್ ಅಭಿಮಾನಿ ನಾನು, ನಿಮ್ ಕಿಚ್ಚನ ಅಭಿಮಾನಿ ನೀನು. ಅವರಿಬ್ರೂ ಒಂದ್ಕಾಲದಲ್ಲಿ ಕುಚಿಕು ಗೆಳೆಯರು. ಈಗ ನಾವ್ಯಾಕೆ ಒಂದಾಗ್ಬಾರ್ದು? ನನ್ನ ಬದುಕಿನ ರಾಜ್ಕುಮಾರ ನಾನು, ನೀನು ನನ್ನ ಬಂಗಾರದ ಮನುಷ್ಯನ ರಾಣಿ ಆಗ್ತೀಯಾ?" ದೀಪಳ ಕಣ್ಣಲ್ಲಿ ನೀರು ತುಂಬಿತು. ಅವಳು ಮುಗುಳ್ನಗುತ್ತಾ, "ನೋಡು ಕೆಂಚ, ನೀನು ದರ್ಶನ್ ಫ್ಯಾನಾಗಿ ರಫ್ ಆಗಿರ್ಬೋದು, ಆದ್ರೆ ನಿನ್ನ ಪ್ರೀತಿಯಲ್ಲಿ ಸುದೀಪ್ ಅವರ ಸಿನಿಮಾದಲ್ಲಿರುವಷ್ಟು ಕ್ಲಾಸ್ ಇದೆ. ನೀನು ಮೆಜೆಸ್ಟಿಕ್ ಆದ್ರೆ ನಾನು ಕೆಂಪೇಗೌಡ. ಒಪ್ಕೋತೀನ್ ಕಣೋ" ಎಂದಳು. ಅವರಿಬ್ಬರ ಮದುವೆ ನಿಶ್ಚಯವಾಯಿತು. ಲಗ್ನಪತ್ರಿಕೆಯಲ್ಲಿ ಒಂದು ಕಡೆ ದರ್ಶನ್ ಫೋಟೋ, ಇನ್ನೊಂದು ಕಡೆ ಸುದೀಪ್ ಫೋಟೋ. ಆದ್ರೆ ಎಲ್ಲದಕ್ಕಿಂತ ಮೇಲೆ ನಗುಮುಖದ ಡಾ. ರಾಜ್‌ಕುಮಾರ್ ಅವರ ಫೋಟೋ ರಾರಾಜಿಸುತ್ತಿತ್ತು. ಮದುವೆ ಮಂಟಪಕ್ಕೆ ಕೆಂಚ ಬರುವಾಗ ಹಿನ್ನೆಲೆಯಲ್ಲಿ ಕಣ್ಕಣ್ ಸಲಿಗೆ ಹಾಡು ಬರುತ್ತಿದ್ದರೆ, ದೀಪ ಬರುವಾಗ ಜೊತೆ ಜೊತೆಯಲ್ಲಿ ಹಾಡು ಬರುತ್ತಿತ್ತು. ಅವರಿಬ್ಬರ ಪ್ರೀತಿ ಕೇವಲ ಎರಡು ಮನಸ್ಸುಗಳ ಮಿಲನವಾಗಿರಲಿಲ್ಲ, ಅದು ಎರಡು ಅಭಿಮಾನಿ ಬಳಗಗಳ ಬೆಸುಗೆಯಾಗಿತ್ತು. ಅಭಿಮಾನ ಬೇರೆ, ಪ್ರೀತಿ ಬೇರೆ ಅಲ್ಲ. ಪ್ರೀತಿಯಲ್ಲಿ ಅಭಿಮಾನವಿದೆ, ಅಭಿಮಾನದಲ್ಲೇ ಪ್ರೀತಿ ಹುಟ್ಟಿದೆ ಎಂದು ಸಾಬೀತು ಮಾಡಿದರು.
ಕೆಂಚ ಈಗಲೂ ದರ್ಶನ್ cinema first day first show ಹೋಗ್ತಾನೆ. ದೀಪ ಸುದೀಪ್ ಸಿನಿಮಾ ಮಿಸ್ ಮಾಡಲ್ಲ. ಆದ್ರೆ ಥಿಯೇಟರ್ನಿಂದ ಹೊರಗೆ ಬಂದ್ರೆ ಅವರಿಬ್ಬರೂ ಒಬ್ಬರಿಗೊಬ್ಬರು ಬಂಗಾರದ ಮನುಷ್ಯರು.
ಸ್ನೇಹಿತರೆ, ಹೇಗಿತ್ತು ಇವತ್ತಿನ ಕಥೆ? ಮುಂದಿನ ರೋಚಕ ರೋಮಾಂಚಕ ಕಥೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಎರಾಟಿಕ್ ಕನ್ನಡ ಚಾನಲ್ ಅನ್ನು. ವಿಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದ.